ಹಾಯ್ ಎಲ್ಲರಿಗೂ ನಮಸ್ತೆ, DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನಿನ್ನೆ ಶಾಪಿಂಗ್ ವಿಡಿಯೋ ಹಾಕಿದ್ದೆ, ತಂಗಿ ಮನೆದು ಗೃಹಪ್ರವೇಶದ್ದು. ದೊಡ್ಡ ವಿಡಿಯೋ ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ, ಯಾರು ನೋಡಲ್ಲ ಅಂತ ಅಂದ್ಬಿಟ್ಟು ಮತ್ತೊಂದು ಮುಂದುವರೆದ ಭಾಗವನ್ನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಸೊ ಬೆಳಗಿನ ಜಾವ ಬೇಗನೆ ಎದ್ದು ನಾನು ಸ್ವಲ್ಪ ದೇವ್ರ ಸಾಮಾನೆಲ್ಲ ಬೆಳಗಿಟ್ಕೊಂಡಿದ್ದೆ. ನೈಟೇ ಬೆಳಗಿಟ್ಕೊಂಡಿದ್ವಿ. ಬೆಳಿಗ್ಗೆ ಬೇಗ ಪೂಜೆ ಇತ್ತು, ಒಂದು 5 ಗಂಟೆ ಹಿಂಗೆ ಹೋಮ ಸ್ಟಾರ್ಟ್ ಆಯ್ತಿತ್ತು. ಆದ್ದರಿಂದ ನನ್ನ ತಂಗಿ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ಲು, ಹೋಮ ಮಾಡಿಸೋದಕ್ಕೆ ಮಕ್ಕಳನ್ನೆಲ್ಲ ರೆಡಿ ಮಾಡ್ತಾಯಿದ್ಲು. ಅದಕ್ಕೆ ನಾನು ಸ್ವಲ್ಪ ದೇವ್ರ ಮನೆ ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ದೇವ್ರ ಫೋಟೋನೆಲ್ಲ ಹೊಸ ಫೋಟೋ ತಂದಿದ್ರಲ್ಲ, ಹೊಸ ಫೋಟೋನೆಲ್ಲ ಒರೆಸಿ ಅದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಳಸ ಚೊಂಬು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ಎಲ್ಲ ಎಲೆ ಎಲ್ಲ ರೆಡಿ ಮಾಡಿ ಇಕ್ತಾಯಿದ್ದೀನಿ. ನನ್ನ ತಂಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಬೇಕಿತ್ತು, ಮಕ್ಕಳು ಮಲಗಿದ್ರು ಇನ್ನೂ. ಅದರಿಂದ ಅವಳು ರೆಡಿ ಆಗ್ತಾಯಿದ್ಲು. ಸ್ಯಾರಿ ಹಾಕ್ಕೊಂಡು ರೆಡಿ ಆಗೋದು ಲೇಟ್ ಆಗುತ್ತೆ, ಆದ್ದರಿಂದ ನಾನೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅವಳಿಗೆ ಅಂತಂದ್ಬಿಟ್ಟು ರೆಡಿ ಮಾಡಿಕೊಡ್ತಾಯಿದ್ದೀನಿ. ನನ್ನ ತಮ್ಮನೂ ಕೂಡ ಹೂ ತರಕ್ಕೆ ಹೋಗಿದ್ದಾನೆ. ಅವನು 4 ಗಂಟೆಗೆ ಎದ್ದು ಹೂವು ಹೇಳಿದರು, ಹೂವು ಜಾಸ್ತಿ ತರೋದಕ್ಕೆ ಹೇಳಿದರು. ಆದ್ದರಿಂದ ಅವನು ಹೂವು ತರೋದಕ್ಕೆ ಹೋಗಿದ್ದಾನೆ. ತರುವಷ್ಟರಲ್ಲೆಲ್ಲ ನಾನು ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ಮಾಡಿಕೊಡ್ತಾಯಿದ್ದೀನಿ ಕೆಲಸಗಳು. ಅಂದರೆ ಪೂಜೆಗಳೆಲ್ಲ ಆಗ್ಬೋದು, ಏನೇ ಆಗ್ಬೋದು, ನನಗೆ ಗೊತ್ತಿರೋ ಅಷ್ಟು ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ತಮ್ಮನ ಮನೆಯ ಹಾಲು ಪುಸ್ತಕ ಕೂಡ ನಾನೇ ಮಾಡಿಕೊಟ್ಟಿದ್ದು. ಅದರಿಂದ ಅವಳು ಈ ಕೆಲಸ ಎಲ್ಲ ಸ್ವಲ್ಪ ನೀನೇ ಮಾಡಿಕೊಡೆ, ನನಗೆ ಅಷ್ಟು ಗೊತ್ತಾಗಲ್ಲ ಅಂತ ಹೇಳಿದ್ಲು. ಆದ್ದರಿಂದ ನಾನೇ ಮಾಡಿಕೊಡ್ತಾಯಿದ್ದೀನಿ. ತೆಂಗಿನಕಾಯಿಗೆ ಚೆನ್ನಾಗಿ ನೀಟಾಗಿ ಜುಟ್ಟನ್ನೆಲ್ಲ ಹುರ್ಕೊಂಡು ಅದಕ್ಕೆಲ್ಲ ಅರಿಶಿನ ಕಲಸಿ ಹಾಕ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ರೆಡಿ ಮಾಡ್ಕೊತಾಯಿದ್ದೀನಿ. ಎಲೆ ಇಟ್ಟಿದ್ದೀನಿ, 3 ಎಲೆ. ಇವ್ರದ್ದು ಮನೆ ದೇವರು ಬಂದು ಎಲ್ಲಮ್ಮ ದೇವರು, ಸವದತ್ತಿ ಎಲ್ಲಮ್ಮ ಇವ್ರ ಮನೆ ದೇವರು. ಅದರಿಂದ ಎಲ್ಲಮ್ಮ ದೇವ್ರ ಫೋಟೋನ ಇಟ್ಟಿದ್ದಾರೆ. ಒಂದೇ ಫೋಟೋ ತಗೊಂಡಿದ್ದಾರೆ, ಆಮೇಲೆ ಆಮೇಲೆ ಇನ್ನೊಂದು ತಗೋತಾರೆ. ದೇವ್ರ ಮನೆಗೂ ಕೂಡ ಚಿಕ್ಕದಾಗಿ ಚೆನ್ನಾಗಿದೆ. ಮತ್ತು ದೇವ್ರ ಸಾಮಾನೆಲ್ಲ ಇಟ್ಕೊಳ್ಳೋದಕ್ಕೆ ಕೆಳಗಡೆ ಕಬೋರ್ಡ್ ಕೂಡ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟು ಕಳಶ ಎಲ್ಲ ರೆಡಿ ಮಾಡಾಗಿದೆ. ಈಗ ಎಲೆ ಅಡಿಕೆ ಇಟ್ಟು ಬಾಳೆಹಣ್ಣು ಇಡ್ತೀನಿ. ಪೂಜೆಗೆ ಬಾಳೆಹಣ್ಣು ಇಡಬೇಕಲ್ವ, ಅದರಿಂದ ಇಡ್ತೀನಿ. ಒಂದು ಚಿಕ್ಕ ಬಾಳೆಹಣ್ಣು ಇಟ್ಕೊಂಡಿದ್ದೆ. ನಮ್ಮಮ್ಮ ಊರಿಂದ ತಂದಿದ್ರು ಮನೆಯಿಂದಲೇ ಹಣ್ಣು ಮಾಡ್ಕೊಂಡು ಬಾಳೆಹಣ್ಣನ್ನು. ಹಾಗೆ ಬಾಗಿಲೆಲ್ಲ ತುಂಬ ಧೂಳಿತ್ತು, ಸಿಮೆಂಟೆಲ್ಲ. ಆದ್ದರಿಂದ ಎಲ್ಲ ಕ್ಲೀನಾಗಿ ಧೂಳನ್ನೆಲ್ಲ ಒರೆಸ್ಕೊಂಡು ಅರಿಶಿನ ಎಲ್ಲ ಹಾಕಿ ಬಾಗಿಲು ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿಸಿದ್ದಾರೆ. ದೇವ್ರನ್ನೆಲ್ಲ ವಿಘ್ನೇಶ್ವರಂದು, ಅದರಲ್ಲೂ ಒಳ್ಳೆಯದು ಮನೆ ಬಾಗಿಲಿಗೆ ಈ ರೀತಿ ದೇವ್ರು ಇರೋದು ತುಂಬಾ ಒಳ್ಳೆಯದು. ಬಂದ ತಕ್ಷಣ ದೇವ್ರನ್ನ ನೋಡ್ಬೋದು ಮನೇಲಿ. ಅದಕ್ಕೂ ಕೂಡ ಅರಿಶಿನ ಎಲ್ಲ ಕಲಸಿಟ್ಕೊಂಡು ಗೆಜ್ಜೆ ವಸ್ತ್ರ ತಂದಿದ್ರು. ಹೂವನ್ನಂತೂ ಇಡೋಕ್ಕಾಗಲ್ಲ, ಗೆಜ್ಜೆ ವಸ್ತ್ರನಾದರೂ ಇಡೋಣ ಅಂದ್ಬಿಟ್ಟು ಅರಿಶಿನ ಎಲ್ಲ ಇಟ್ಕೊಂಡು ಕುಂಕುಮ ಇಟ್ಕೊತಾ ಇದ್ದೀನಿ. ಗೆಜ್ಜೆ ವಸ್ತ್ರ ಕೂಡ ಇಟ್ಕೋತೀನಿ. ಸ್ವಲ್ಪ ಗೆಜ್ಜೆ ವಸ್ತ್ರ ಇಡೋ ಹತ್ರ ಸ್ವಲ್ಪ ಜಾಸ್ತಿ ಹಾಕೋಬೇಕು ಅರಿಶಿನ ಕಲಸಿ, ಯಾಕಂದರೆ ಅದು ಬಿದ್ದೋಗುತ್ತೆ. ಅಲ್ಲಿ ಯಾವುದೇ ಮೊಳೆ ಆಗಲಿ ಏನಾಗಲಿ ಒಡೆದಿರಲ್ಲ. ಅದರಿಂದ ಅರಿಶಿನ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ ಗೆಜ್ಜೆ ವಸ್ತ್ರ ಹಾಕೋದಕ್ಕೆ. ಒಂದೆಳೆ ಹಾಕ್ತೆ, ಒಂದೆಳೆ ಹಾಕ್ಬಾರ್ದು ಅಂತ ಅಂದ್ಬಿಟ್ಟು ಮತ್ತೆ ಇನ್ನೊಂದೆಳೆ ಹಾಕ್ಕೊಂಡೆ. ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ, ಒಂದೆಳೆ ಹಾಕಿರೋದು ಮಾತ್ರ ವೀಡಿಯೋ ಆಗಿದೆ.
ನೈಟೆಲ್ಲ ನಿದ್ದೆನೇ ಇಲ್ಲ ನಮಗೆ, ಕ್ಲೀನಿಂಗು ಅದು ಇದು. ಅದರಲ್ಲೂ ಬೆಂಗಳೂರು ಸೈಡಂತೂ ಸಿಕ್ಕಾಪಟ್ಟೆ ಚಳಿಯಾಗಿದೆ. ಬೆಳಗಿನ ಜಾವ ಬೇಗ ಎದ್ದು ಕೆಲಸ ಮಾಡೋದಂದರೆ ಇನ್ನೂ ಚಳಿ, ಸಿಕ್ಕಾಪಟ್ಟೆ ಚಳಿ ಬೆಂಗಳೂರು ಕಡೆ. ಈಗಂತೂ ಮಳೆ ತೇವ ಜಾಸ್ತಿ ಅಲ್ವಾ, ಅದರಿಂದ ಗೆಜ್ಜೆ ವಸ್ತ್ರ ಹಾಕ್ಕೊಂಡು ಅದ್ರ ಮೇಲೆ ಕೂಡ ಕುಂಕುಮನ ಹಚ್ಕೋತಾ ಇದ್ದೀನಿ. ನೆಕ್ಸ್ಟು ಇವಾಗ ಹೊಸ್ಲಿಗೆ ಅರಿಶಿನ ಎಲ್ಲ ಹಚ್ಕೊಂಡು ಸ್ವಲ್ಪ ಚಿಕ್ಕದಾಗಿ ಒಂದು ರಂಗೋಲಿ ಬಿಟ್ಕೋತೀನಿ. ಅಂದರೆ ಮಾಡಿ ಮೇಲೆ ಕಟ್ಟಿರೋದು ಮನೆ, ಸೆಕೆಂಡ್ ಫ್ಲೋರು. ಅಲ್ಲಿ ರಂಗೋಲಿ ಬಿಡೋಕ್ಕೆಲ್ಲ ಜಾಗ ಎಲ್ಲ ತುಂಬ ತ್ಯಾವ ಇದೆ ಅಂದ್ಬಿಟ್ಟು ಮ್ಯಾಟ್ ಹಾಕ್ಬಿಟ್ಟಿದ್ರು. ಕಲರ್ಸ್ ಎಲ್ಲ ತಂದಿದ್ವಿ ರಂಗೋಲಿ ಬಿಡೋದಕ್ಕೆ, ಆದರೆ ಬಿಡೋಕ್ಕಾಗಲಿಲ್ಲ. ಇನ್ನೂ ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು. ಅದು ನೈಟ್ ತಾನೇ ಹಾಕಿದ್ರು ಟೈಲ್ಸನ್ನು ಈಚೆಗಡೆ, ನಾನು ಕೂತಿದ್ದೀನಲ್ಲ ಅದನ್ನು ನೈಟ್ ಹಾಕಿದ್ರು ಟೈಲ್ಸನ್ನು. ಸ್ವಲ್ಪ ತ್ಯಾವ ಇತ್ತದು, ಅದರಿಂದ ಮೇಲೊಂದು ಇದನ್ನು ಹಾಕಿದ್ದಾರೆ ಕಾರ್ಪೆಟ್ ಥರದ್ದು. ಹೊಸ್ಲಿಗೊಂದಕ್ಕೇನೆ ರಂಗೋಲಿ ಬಿಟ್ಕೊಳ್ಳೋಣ ಅಂದ್ಬಿಟ್ಟು ಅರ್ಶಿಣನೆಲ್ಲ ಹಚ್ಕೋತಾ ಇದ್ದೀನಿ. ಹೊಸ ಹೊಸ್ಲಲ್ವಾ, ಅದರಿಂದ ಚೆನ್ನಾಗಿ ಅರ್ಶಿನ ಹಚ್ಚಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಅರ್ಶಿನ ಹಚ್ಕೋತಾ ಇದ್ದೀನಿ.
ರಂಗೋಲಿ ಎಲ್ಲ ಬಿಟ್ಕೊಂಡಾಯಿತು ಹೊಸ್ಲಿಗೆ. ಮತ್ತು ಸ್ವಲ್ಪ ಈಚೆಗಡೆ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಸ್ವಲ್ಪ ಒಂದು ಬಾರ್ಡ್ರ್ ರಂಗೋಲಿ ಮಾಡ್ಕೊಂಡಿದ್ದೀನಿ. ನನ್ನ ತಮ್ಮ ಹೂವು ತರಕ್ಕೆ ಹೋಗಿದ್ದ ಅಂತ ಹೇಳಿದ್ನಲ್ಲ, ಹೂವು ತಗೊಬಂದ. ತೋಮಾಲೆ ಎಲ್ಲ ತಂದಿದ್ದ ಹೊಸ್ಲಿಗೆ ಹಾಕೋದಕ್ಕೆ. ಅವನ್ನೆಲ್ಲ ರೆಡಿ ಮಾಡ್ತಾ ಇದ್ದಾನೆ ಫೋಟೋಗಳಿಗೆಲ್ಲ. ಹೊಸ್ಲಿಗೆಲ್ಲ ಈಚೆಗಡೆ ಹಾಕೋದಕ್ಕೆ ಜಾಸ್ತಿ ಹೂವು ಬೇಕು ಅಂತ ಹೇಳಿದ್ರು. ನಾವು ಈಚೆಗಡೆ ರೆಡಿ ಮಾಡ್ತಾ ಇದ್ದಾನೆ. ಹೊಸ್ಲಿಗೆ ತೋರಣ ಎಲ್ಲ ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ನಾನು ದೇವ್ರ ಮನೆ ಫೋಟೋ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ಹೂವನ್ನ ಹಾಕೋತಾ ಇದ್ದೀನಿ. ತುಂಬ ಚಳಿ ಇತ್ತು, ಅದರಿಂದ ಸ್ವಲ್ಪ ತಲೆಗೆ ಬಟ್ಟೆ ಕಟ್ದಂಗೆ ಇದ್ದೀನಿ. ತುಂಬ ಅಂದರೆ ತುಂಬ ಚಳಿ ಇತ್ತು. ಒಂದು 5 ಗಂಟೆ ಹಿಂಗೇನೆ ಹೋಮ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಿ ನಾವೆಲ್ಲ ರೆಡಿ ಮಾಡ್ಕೋಬೇಕು. ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ದೀಪ ಹಚ್ಚೋದೊಂದೇ ಕೆಲಸ ಇರಬೇಕು. ಅದರಿಂದ ದೀಪ ಹಚ್ಚೋದಕ್ಕೆ ಒಂದು ಟೈಮ್ ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ನನ್ನ ತಂಗಿ ರೆಡಿಯಾಗಿ ಬಂದರು. ಅಷ್ಟರಲ್ಲಿ ಐನೋರು ಕೂಡ ಬಂದರು. ಅವರು ಗಣಪತಿ ಹೋಮ ಮಾಡಿಸ್ತಿದ್ರು. ಇವರು ಗಣಪತಿ ಪೂಜೆ ಹೋಮ ಎರಡು ಕೂಡ ಮಾಡಿಸ್ತಾಯಿದ್ರು. ತುಂಬ ಚೆನ್ನಾಗಿ ಹೋಮ ಮಾಡ್ತಾರೆ. ಮಂತ್ರಗಳು ಅಷ್ಟೇ ತುಂಬ ನೀಟಾಗಿ ಹೇಳ್ತಾರೆ.
ज्येष्ठराजं ब्रह्मणां ब्रह्मणस्पतः शृण्वन्नोतिभिः सीदसादनं श्रीमन्महागणाधिपतये नमः।
ಇಲ್ಲಿ ಪಕ್ಕದಲ್ಲೇ ಇರೋದು BTM layout ದೇವಸ್ಥಾನ, ಎಲ್ಲಮ್ಮ ದೇವಸ್ಥಾನದ ಅರ್ಚಕರು ಇವರು. ತುಂಬ ಚೆನ್ನಾಗಿ ಹೋಮ ಮಾಡ್ತಾರೆ.
ॐ नमो राणपतये नमो गणपतये नमः प्रमदपतये। नमस्तेऽस्तु लम्बोदराय एकदन्ताय विघ्नविनाशने श्रीवसुधाय श्रीवरदमन्त्रमूर्तये नमो नमः। ज्ञानानन्दमयं देवं निर्मला स्फटिकाकृतम् आधारं सर्वविद्यानामयग्रीव उपास्महे। शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये। अगजाननपद्मार्कं गजाननमहर्निशम् अनेकदन्तं भक्तानाम् एकदन्तम् उपास्महे। हरिः ओम्। नमस्ते शारदा देवी नमस्ते वायवे त्वमेव प्रत्यक्ष ब्रह्मं वदिष्यामि, ऋतं वदिष्यामि, सत्यं वदिष्यामि। हरिः ओम्। गणानां त्वा गणपतिगं हवामहे कवीन्द्रवीणामुपवश्रवस्तमं ज्येष्ठराजं ब्रह्मणाम् ब्रह्मणस्पतानः शृण्वन्नोतिभिः सीदसादनं श्रीमन्महागणाधिपतये नमः। ॐ नमो विघ्नानाशाय विघ्नेश्वराय मम निधिं साक्षात्कारं कुरु कुरु स्वाहा। ॐ दत्तैव वृणीमहे गातुं यज्ञाय।
ಹೋಮದ ಕುಂಡ ಇಟ್ಟು ಹೋಮ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. 2 ಅವರ್ ತಗೊಳ್ತು ಹೋಮ ಮುಗಿಯೋಷ್ಟರಲ್ಲಿ. 5 ಗಂಟೆಗೆ ಕೂತಿದ್ರು, ಒಂದು 7 ಗಂಟೆಗೆಲ್ಲ ಹೋಮ ಪೂಜೆ ಎಲ್ಲ ಮುಗಿತಾ ಬಂತು. ಹೋಮ ಸ್ಟಾರ್ಟ್ ಆಗೋಕ್ಕೆ ಮೊದಲೇ ಪೂಜೆಗೆ ಹಾಲು ಇಕ್ಕಿದ್ದಾರೆ ಒಲೆ ಮೇಲೆ, ಹಾಲು ಉಕ್ತಿದೆ ನೋಡ್ಕೊ ಅಂತ ಹೇಳಿದ್ರು. ಅವ್ರು ಹೋಮಕ್ಕೆ ಕೂತಿದ್ರಲ್ಲ, ಆದ್ದರಿಂದ ನಾನು ಹಾಲು ಉಕ್ಕೋದನ್ನು ನೋಡ್ತಿದ್ದೆ. ತುಂಬ ಚೆನ್ನಾಗಿ ಹಾಲು ಉಕ್ತು, ಸುತ್ತನೂ ಉಕ್ತು ಹಾಲು. ನೆಕ್ಸ್ಟು ಪೂಜೆ ಎಲ್ಲ ಆಯಿತು. ನಮ್ಮ ತಮ್ಮನ ಹೆಂಡತಿ ಆಗೋರು ಬಂದಿದ್ದರು, ಅವರು ವೀಡಿಯೋ ಮಾಡ್ತಾಳೆ ಅಂದ್ಬಿಟ್ಟು ಮುಖ ಮುಚ್ಕೊಂಡಿದ್ದಾರೆ ನೋಡಿ, ಸೀರೆ ಹಾಕ್ಕೊಂಡು ಬಂದಿದ್ದಾರೆ. ಹೋಮ ಎಲ್ಲ ಆದಮೇಲೆ ನಾವು ಸ್ವಲ್ಪ ನಾಷ್ಟ ಮಾಡಿದ್ವಿ. ಚಿತ್ರಾನ್ನ ಮಾಡಿದರು ಭಟ್ರು, ಮೇಲ್ಗಡೆಯಿಂದ ತಂದು ಕೊಟ್ಟಿದ್ದ ನನ್ನ ತಮ್ಮ. ಚಿತ್ರಾನ್ನ ತಿಂದರು ಎಲ್ಲರೂ. 11 ಗಂಟೆ ಹಿಂಗೆ, 10-11 ಗಂಟೆ ಹಿಂಗೆ ಸ್ವಲ್ಪ ಸ್ವಲ್ಪ ಚಿತ್ರಾನ್ನ ತಿಂದ್ಕೊಂಡು ಹೋಮ ಆಗಿ ಐನೂರೆಲ್ಲ ಹೋದರು. ನೆಕ್ಸ್ಟ್ ನೋಡಿ ಅವ್ರ ಮನೆ ಮುಂದೆ ಎಲ್ಲ ಈ ರೀತಿ ಇದೆ. ಇನ್ನೂ ಕೆಲಸ ಇವಾಗ ತಾನೇ ಮುಗ್ದಿತ್ತಲ್ಲ, ಸ್ವಲ್ಪ ಎಲ್ಲ ಅಲ್ಲಲ್ಲೇ ಅಂಟ್ಕೊಂಡಿದ್ದಾರೆ. ಅಂದರೆ ಮನೆ ಕೆಲಸ ಮಾಡ್ತಿರೋದು ನನ್ನ ಮಕ್ಕಳು, ನನ್ನ ತಂಗಿ ಮಕ್ಕಳು ಎಲ್ಲ ಆಡ್ತಿದ್ದಾರೆ. ನನ್ನ ತಮ್ಮ ಎಲ್ಲ ತೋರಣ ಕಟ್ಟಿ ಚೆನ್ನಾಗಿ ರೆಡಿ ಮಾಡಿದ್ದಾನೆ ಮನೆಗೆ ಹೊಸ್ಲಿಗೆಲ್ಲನೂ. ಹೋಮದ ಕುಂಡ ಎಲ್ಲ ಜರುಗಿಸ್ಬೇಡಿ ಅಂತ ಹೇಳಿದರು ಅವರು. ಕಳಶ ಏನು ಇವತ್ತು ಎತ್ತಬೇಡಿ, ಸಂಜೆವರೆಗೂ ಹೀಗೆ ಇರಬೇಕು ಅಂತ ಹೇಳಿದರು. ಅದರಿಂದ ಬಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮಿಕ್ಕಿದ್ನೆಲ್ಲ ಹೀಗೆ ಇಟ್ಟಿದ್ದೀವಿ. 2 ಕಳಶ ಇಟ್ಟಿದ್ದಾರೆ, ಹಾಗೆ ಗಣೇಶನೂ ಇಟ್ಟಿದ್ದಾರೆ. ದೇವ್ರ ಮನೆಗೆ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದೀನಿ ಹೂವು ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫೋಟೋ ಅಂತೂ. ನಾನೇ ಹೂವು ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ಹಾಗೆ ಹಾಲು ಉಕ್ಕಿತ್ತಲ್ಲ, ಹಾಲು ಉಕ್ಕಿದ್ನ ದೇವ್ರ ಹತ್ರ ಒಂದು ಲೋಟನ ಇಟ್ಟಿದ್ದೀನಿ.
ನೆಕ್ಸ್ಟು ಇನ್ನೂ ಸ್ವಲ್ಪ ನೆಂಟರೆಲ್ಲ ಬರೋದು ಲೇಟು ಅಂತ ಅಂದ್ಕೊಂಡು ನಾವು ಸ್ವಲ್ಪ ಅಡುಗೆ ಮನೇಲೆಲ್ಲ ಕೆಲಸ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಅಕ್ಕಪಕ್ಕ ಮನೆಯವರೆಲ್ಲ ಊಟಕ್ಕೆಲ್ಲ ಬರ್ತಾರೆ. ಮನೆ ಗೃಹಪ್ರವೇಶಕ್ಕೆಲ್ಲ ಹೇಳಿ ಬಂದಿದ್ದಾಳೆ ಅಂತ ತಂಗಿ, ಅವ್ರಿಗೆಲ್ಲ ಅರಿಶಿನ ಕುಂಕುಮ ಹೂವೆಲ್ಲ ಕಟ್ ಮಾಡಿಟ್ಟಿದ್ದೆ. ಹಾಗೆ ಎಲೆ ಅಡಿಕೆ, ಬಾಳೆಹಣ್ಣು, ಬಳೆ ಎಲ್ಲ ಇಟ್ಟಿದ್ದೀನಿ. ನೆಕ್ಸ್ಟು ನಮ್ಮ ಅದೇ ತಮ್ಮನ ಹೆಂಡ್ತಿ ಆಗೋರು ಬಂದಿದ್ರಲ್ಲ, ಅವರೆಲ್ಲ ನೋಡಿ ಡಬ್ಬಗಳೆಲ್ಲ ನೀಟಾಗಿ ಎಷ್ಟು ನೀಟಾಗಿ ಜೋಡಿಸ್ಕೊಟ್ಟಿದ್ದಾರೆ ಅಂತ ಇದೇ ಗ್ಯಾಪಲ್ಲಿ. ಅಂದರೆ ಕೆಳಗಡೆಯಿಂದ ಮೇಲೆ ತರಬೇಕಾಗಿತ್ತು ಎಲ್ಲ ಐಟಮ್ಸನ್ನು. ಅದೇ ರೀತಿ ಸಜ್ಜಿಗೆ ಕೂಡ ಹಾಕಿ ಕೊಡಬೇಕಾಗಿತ್ತು ನಾವು ಬಂದವ್ರಿಗೆಲ್ಲನೂ. ಸ್ವಲ್ಪ ಅವಳಿಗೆ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾನೆಲ್ಲ ಪಾತ್ರೆ ಎಲ್ಲ ತೊಳೆದು ಎಲ್ಲ ಜೋಡಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ಮೇಲ್ಗಡೆ ಊಟಕ್ಕೆ ರೆಡಿ ಮಾಡಿದ್ದಾರೆ. ತುಂಬ ಐಟಮ್ ಮಾಡಿಸಿದ್ದಾರೆ ಊಟಕ್ಕಂತೂ. ಒಬ್ಬಟ್ಟು, ಕಾಯಿ ಹೋಳಿಗೆ, ಬಾಳೆಕಾಯಿ ಬಜ್ಜಿ ಮಾಡಿಸಿದ್ರು. ಹಾಗೆ ಜಾಮೂನು, ಒಂದು ಹೆಸ್ರುಬೇಳೆ, 2 ಥರ ಪಲ್ಯ ಮಾಡಿಸಿದ್ರು, ಬಾತ್ ಮಾಡಿಸಿದ್ರು, ಹಾಗೆ ಮೊಸರು ಬಜ್ಜಿ ಕೂಡ ಮಾಡಿಸಿದ್ರು. ಮತ್ತು ಹಾಲು ಖೀರು ಎಲ್ಲನೂ ಮಾಡಿಸಿದ್ರು. ನಾವು ಸ್ವಲ್ಪ ಊರಿಗೆ ಹೋಗ್ಬೇಕಾಗಿತ್ತು, ಯಾಕಂತ ಅಂದರೆ ನಾಳೆ ಎಲ್ಲ ಸ್ಕೂಲಿದೆ, ಸೋಮವಾರ ಸ್ಕೂಲಿದೆ, ಬೇಗ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ನಾವು ಇಲ್ಲಿಂದ ಹೋಗೋದು ಲೇಟ್ ಆಗುತ್ತೆ, ನಮ್ಮೂರು ತುಂಬ ದೂರ, ಒಂದು 3-4 ಬಸ್ ಹತ್ತು ಇಳಿಬೇಕು. ಇಲ್ಲಿಂದ BTM ಲೇಔಟಿಂದ ಬನಶಂಕರಿ, ಬನಶಂಕರಿಯಿಂದ ಕೆಂಗೇರಿ, ಕೆಂಗೇರಿಯಿಂದ ಬಿಡದಿ, ರಾಮನಗರ ಈ ಥರ ಹೋಗಬೇಕು ಅಂತ ಅಂದ್ಬಿಟ್ಟು ಬೇಗ ಊಟ ಮಾಡ್ಕೊಂಡು ಹೋಗೋಣ ಅಂತ ಮೇಲೆ ಬಂದ್ವಿ. ಅಲ್ಲೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಚೇರೆಲ್ಲ ಹಾಕಿ ಅಡುಗೆ ಆಗಿದೆ, ಅಡುಗೆ ರೆಡಿಯಾಗಿದೆ. ಒಂದು 100 ಜನಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡಿದರು. ಜಾಸ್ತಿ ಏನು ಗ್ರ್ಯಾಂಡಾಗಿ ಮಾಡ್ಕೊಂಡಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡಿರೋದು. ಒಂದು ಮನೆಯಲ್ಲೆಲ್ಲ ಸ್ವಲ್ಪ ಸಾಲ ಮಾಡಿ ಕಟ್ಕೊಂಡಿದ್ದರಿಂದ ಸ್ವಲ್ಪ ಸಿಂಪಲ್ಲಾಗಿ ಮಾಡಿಕೊಂಡ್ರು, ಏನೂ ಆಡಂಬರವಾಗಿ ಮಾಡಲಿಲ್ಲ. ನೆಕ್ಸ್ಟು ನಾವು ಕೂಡ ಫಸ್ಟ್ನೇ ಪಂಕ್ತಿಲ್ಲ ಕೂತ್ಕೊಂಡ್ವಿ, ಊರಿಗೆ ಹೋಗ್ತಿದ್ದೀವಿ ಅಂದ್ಬಿಟ್ಟು ಬೇಗ ಊಟ ಮಾಡ್ಕೊಂಡು ಹೋಗೋಣ ಅಂತ ನಮ್ಮಮ್ಮ, ನಾನು, ಸಹನ, ನನ್ನ ಮಕ್ಕಳೆಲ್ಲ ಕೂತ್ಕೊಂಡ್ರು. ಅಡುಗೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಕಾಯಿ ಒಬ್ಬಟ್ಟು, ಜಾಮೂನು, 3 ಥರ ಸ್ವೀಟು.